ಯಾವುದೇ ಬೀಜ ಮೊಳಕೆಯಲ್ಲಿ ಅದ್ರ ಸಿರಿಯನ್ನ ನಾವು ನೋಡ್ಬೇಕಂತೆ. ಒಂದು ಮಗುವಿನ ಬೆಳವಣಿಗೆ ಬಗ್ಗೆ ಯೋಚನೆ ಮಾಡಿ ಅವನ್ ಬೇಸಿಕಲಿ ಏನ್ ನಾವು ಕೊಡಬೇಕು ಅದನ್ನ ಕೊಟ್ರೆ, ಈಗ ಫಾರ್ ಎಕ್ಸಾಂಪಲ್ ಜಪಾನ್ ತಗೊಳ್ಳಿ, ಆ ಪೋಷಕರು ಆ ಮಗು ಹುಟ್ಟಿದ ತಕ್ಷಣವನ್ನೇ ಆ ಮಗುವಿಗೆ ಕೊಡಬೇಕಾದಂತ ಒಂದು ಫ್ಯೂಚರ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ಅಲ್ಲಿಯ ಪೋಷಕರು ಯಶಸ್ವಿ ಆಗ್ತಿದ್ದಾರೆ. ಬಟ್ ನಮ್ಮಲ್ಲಿ ಹೆತ್ತವ್ರಿಗೆ ಹೆಗಣ ಮುದ್ದು ಅಂದಂಗೆ, ನನ್ನ ಮಗ ಯಾವುದೇ ಕಷ್ಟ ಅನುಭವಿಸಬಾರ್ದು, ನಾನು ಅನುಭವಿಸಿದ್ರು ನನ್ನ ಮಗ ಅನುಭವಿಸಬಾರ್ದು, ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತೇಳಿ ನಾವು ತೋರ್ಸ್ತಕ್ಕಂಥ ಎಲ್ಲೋ ಅಪಾರವಾದ ಪ್ರೀತಿ ಇವತ್ತು ಮಕ್ಕಳನ್ನ ದಿಕ್ ತಪ್ಪಿಸ್ತಾ ಇದೆ. ಬಟ್ ಇದನ್ನ ಮೀರಿ ನೀವು ಒಂದ್ ಹಂತಕ್ಕೆ ಇನ್ನೂ ಮುಂದೆ ಬಂದು, ಇಲ್ಲ ಆ ಸಮಯದಲ್ಲೇ ಒಬ್ಬ ಮಗುವಿಗೆ ಏನನ್ನ ನಾವು ಕೊಡಬೇಕು ಮೈಂಡ್ ಸೆಟ್ಗೆ, ಅದನ್ನು ಕೊಟ್ರೆ ಆ ಮಗುವಿನ ಭವಿಷ್ಯನೂ ಚೆನ್ನಾಗಿರುತ್ತೆ, ಆ ಮಗುವಿಂದ ದೇಶದ ಭವಿಷ್ಯನೂ ಕೂಡ ಉಜ್ವಲವಾಗಿರುತ್ತೆ ಅಂತ ಇದು ಅವಶ್ಯಕತೆ ಇತ್ತು. Precaution is better than cure.